ಪ್ರೊಫೆಸರ್ ಎಂ ಡಿ ನಂಜುಂಡಸ್ವಾಮಿಯವರ ಎಂಬತ್ತೆಂಟನೇ ಜನ್ಮದಿನಾಚರಣೆ ಕಾರ್ಯಕ್ರಮಕ್ಕೆ ತೆರಳಿದ ರೈತ ಮುಖಂಡರು. ಚಿಂತಾಮಣಿ ನಗರದ ಪ್ರವಾಸಿ ಮಂದಿರದಿಂದ ಸಾಮೂಹಿಕ ನಾಯಕತ್ವದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಪದಾಧಿಕಾರಿಗಳು ಪ್ರೊಫೆಸರ್ ಎಂ ಡಿ ನಂಜುಂಡಸ್ವಾಮಿಯವರ ಎಂಬತ್ತೆಂಟನೆಯ ಜನ್ಮದಿನಾಚರಣೆ ಕಾರ್ಯಕ್ರಮಕ್ಕೆ ಶುಭ ಕೋರಲು ರೈತ ಮುಖಂಡರು ನೂರಾರು ಸಂಖ್ಯೆಯಲ್ಲಿ ತೆರಳಿದರು. ಇದೇ ವೇಳೆಯಲ್ಲಿ ರೈತ ಸಂಘದ ತಾಲೂಕಾ ಅಧ್ಯಕ್ಷ ಕದಿರೇಗೌಡ ಮಾತನಾಡಿ, ಈ ಹಿಂದೆ ಕರ್ನಾಟಕದಲ್ಲಿ ರೈತ ಚಳುವಳಿಗಳು ನಡೆದಿದೆಯಾದರೂ ಅವು ಕೇವಲ ಒಂದು ವರ್ಗ ಮತ್ತು ಪ್ರದೇಶಕ್ಕೆ ಸೀಮಿತವಾಗಿತ್ತು.
ಕ್ಷೇತ್ರ ರೈತರ ಕಣ್ಮಣಿ ಅಂತ ಏನು ಹೇಳ್ತೀವಿ, ಪ್ರೊಫೆಸರ್ ನಂಜುಂಡಸ್ವಾಮಿ ಅವರ ಎಂಬತ್ತೆಂಟನೇ ಹುಟ್ಟು ಹಬ್ಬ ದಿನಾಚರಣೆಗೆ ಬೆಂಗಳೂರು ರವೀಂದ್ರ ಕಲಾಕ್ಷೇತ್ರಕ್ಕೆ ನಮ್ಮ ಚಿಂತಾಮಣಿ ತಾಲೂಕಿಂದ ಆಗ ನಮ್ಮ ಒಂದು ನೂರೈವತ್ತು ಜನ ಹೋಗ್ತಾ ಇದ್ದೀವಿ.
ಆದರೆ ಅಖಂಡ ಕರ್ನಾಟಕದಲ್ಲಿ ರೈತ ಪ್ರಜ್ಞೆಯನ್ನು ಬಡಿದೆಬ್ಬಿಸಿದ ಒಂದು ಸಂಘಟನೆ ಕರ್ನಾಟಕದ ರೈತ ಚಳುವಳಿ ಮತ್ತು ಅದರ ನೇತಾರ ಪ್ರೊಫೆಸರ್ ಎಂ ಡಿ ನಂಜುಂಡಸ್ವಾಮಿ.
ಟೋಟಲ್ ನಮ್ಮ ಜಿಲ್ಲೆಯಿಂದ ಒಂದು ಐನೂರು ಜನ ಹೋಗ್ತಾ ಇದ್ದೀವಿ.
ರೈತ ಸಾಲಗಾರನಲ್ಲ, ಸರ್ಕಾರವೇ ರೈತನ ಬಾಕಿದಾರ.
ಅಲ್ಲಿ ಇವತ್ತೇನಿದೆಯೋ ಬಾರ್ಕೋಲ್ ಬಿಡುಗಡೆ ಒಂದು ಪುಸ್ತಕ ಇದೆ, ಆಮೇಲೆ ನಾಟಿ ಬೀಜಗಳ ಒಂದು ಪ್ರದರ್ಶನ ಇದೆ, ಮಾನ್ಯ ಮುಖ್ಯಮಂತ್ರಿಗಳ ಒಂದು ಉದ್ಘಾಟನೆ ಕಾರ್ಯಕ್ರಮ ಆಗಿದೆ.
ಭಾರತ ಎಂದ್ರೆ ರೈತ ಎಂದ್ರೆ ಭಾರತ. ಕಿರುಕುಳದ ಕರೆಂಟಿಗೆ ತೆರಿಗೆ ಇಲ್ಲ, ಬಗರ್ ಹುಕುಂ ಅಲ್ಲ, ಇದು ಸಾಜಾ ಹುಕುಂ.
ಹಾಗೂ ಈಗ ನಂಜುಂಡಸ್ವಾಮಿ ಅವರ ಎಂಬತ್ತೆಂಟನೇ ಒಂದು ದಿನಾಚರಣೆ ಏನಿದೆಯೋ ಆ ಶುಭ ಕೋರೋದಕ್ಕೆ ನಮ್ಮ ಚಿಂತಾಮಣಿ ತಾಲೂಕಿಂದ ನಾವು ಹೊರಡ್ತಾ ಇದ್ದೀವಿ.
ಜೈವಿಕ ತಂತ್ರಜ್ಞಾನವು ವಾಮಾಚಾರವು ವಿಶ್ವ ವ್ಯಾಪಾರ ಸಂಘಟನೆಯನ್ನು ಕೊಲ್ಲಿರಿ, ಇಲ್ಲವೇ ಅದು ನಮ್ಮನ್ನು ಕೊಲ್ಲುತ್ತದೆ. ಆಹಾರ ಸಾರ್ವಭೌಮ, ಪ್ರತಿಯೊಬ್ಬ ಮನುಷ್ಯನ ಹಕ್ಕು. ಈ ರೀತಿ ಸ್ಪಷ್ಟ ರೈತ ಸಿದ್ಧಾಂತವನ್ನು ಪ್ರತಿಪಾದಿಸಿದವರು ವಿಶ್ವ ರೈತ ಚೇತನ ಪ್ರೊಫೆಸರ್ ಎಂ ಡಿ ನಂಜುಂಡಸ್ವಾಮಿ ಅವರಿಗೆ ಹುಟ್ಟುಹಬ್ಬದ ಎಂಬತ್ತೆಂಟನೇ ದಿನ ದಿನಾಚರಣೆಯ ಕಾರ್ಯಕ್ರಮವನ್ನು ಆಚರಿಸಲು ಬೆಂಗಳೂರಿನ ರವೀಂದ್ರ ಕಲಾಕ್ಷೇತ್ರಕ್ಕೆ ಇಂದು ಚಿಂತಾಮಣಿಯಿಂದ ನೂರಾರು ಸಂಖ್ಯೆಯಲ್ಲಿ ರೈತ ಮುಖಂಡರು ತೆರಳಿದ್ದೇವೆ. ಹಾಗಾಗಿ ಅವರಿಗೆ ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳು ತಿಳಿಸುತ್ತೇವೆ ಎಂದು ಹೇಳಿದರು. ನಂತರ ರಾಜ್ಯ ಸಮಿತಿಯ ಮಟ್ಟದ ಕಾರ್ಯಾಧ್ಯಕ್ಷ ಜಿ ವಿ ರಘುನಾಥ್ ರೆಡ್ಡಿ ಮಾತನಾಡಿ, ಪ್ರೊಫೆಸರ್ ಎಂ ಡಿ ನಂಜುಂಡಸ್ವಾಮಿ ಅವರಿಗೆ ಕರ್ನಾಟಕ ರತ್ನ ನೀಡಬೇಕೆಂದು ಒತ್ತಾಯಿಸಿದರು. ಇದೇ ವೇಳೆಯಲ್ಲಿ ಜಿಲ್ಲಾ ಸಂಚಾಲಕ ವೆಂಕಟರಾಮಯ್ಯ, ಕಾರ್ಯದರ್ಶಿ ಭೀಮಣ್ಣ, ಅಶ್ವಥ್ ಗೌಡ, ನಾರಾಯಣಸ್ವಾಮಿ, ಚೀಮನಹಳ್ಳಿ ನರಸಿಂಹರೆಡ್ಡಿ, ಸಂತೆಕಲ್ಲಹಳ್ಳಿ ಅಂಜನಪ್ಪ, ರಮೇಶ್, ಗುನ್ನಹಳ್ಳಿ ಶ್ರೀನಿವಾಸ ರೆಡ್ಡಿ, ಶ್ರೀರಾಮಪ್ಪ, ನಾರಾಯಣಸ್ವಾಮಿ, ರಾಮಾಂಜಿ, ರಾಮಕೃಷ್ಣಪ್ಪ, ಚೇಳೂರು ಅಧ್ಯಕ್ಷ ರಮೇಶ್ ರೆಡ್ಡಿ, ಮಧುಕುಮಾರ್ ಸೇರಿದಂತೆ ಮತ್ತಿತರರು ಹಾಜರಿದ್ದರು.
ಕ್ಷೇತ್ರ ರೈತರ ಕಣ್ಮಣಿ ಅಂತ ಏನ್ ಹೇಳ್ತೀವಿ, ಪ್ರೊಫೆಸರ್ ನಂಜುಂಡಸ್ವಾಮಿ ಅವರ ಎಂಬತ್ತೆಂಟನೇ ಹುಟ್ಟು ಹಬ್ಬ ದಿನಾಚರಣೆಗೆ ಬೆಂಗಳೂರು ರವೀಂದ್ರ ಕಲಾಕ್ಷೇತ್ರಕ್ಕೆ ನಮ್ಮ ಚಿಂತಾಮಣಿ ತಾಲೂಕಿಂದ ಆಗ ನಮ್ಮ ಒಂದು ನೂರೈವತ್ತು ಜನ ಹೋಗ್ತಾ ಇದ್ದೀವಿ. ಟೋಟಲ್ ನಮ್ಮ ಜಿಲ್ಲೆಯಿಂದ ಒಂದು ಐನೂರು ಜನ ಹೋಗ್ತಾ ಇದ್ದೀವಿ. ಅಲ್ಲಿ ಇವತ್ತೇನಿದೆಯೋ ಬಾರ್ಕೋಲ್ ಬಿಡುಗಡೆ ಒಂದು ಪುಸ್ತಕ ಇದೆ, ಆಮೇಲೆ ನಾಟಿ ಬೀಜಗಳ ಒಂದು ಪ್ರದರ್ಶನ ಇದೆ, ಮಾನ್ಯ ಮುಖ್ಯಮಂತ್ರಿಗಳ ಒಂದು ಉದ್ಘಾಟನೆ ಕಾರ್ಯಕ್ರಮ ಆಗಿದೆ. ಹಾಗೂ ಈಗ ನಂಜುಂಡಸ್ವಾಮಿ ಅವರ ಎಂಬತ್ತೆಂಟನೇ ಒಂದು ದಿನಾಚರಣೆ ಏನಿದೆಯೋ ಆ ಶುಭ ಕೋರೋದಕ್ಕೆ ನಮ್ಮ ಚಿಂತಾಮಣಿ ತಾಲೂಕಿಂದ ನಾವು ಹೊರಡ್ತಾ ಇದ್ದೀವಿ.
ದಿವಸಗಳಿಂದ ಬಹಳಷ್ಟು ನಮ್ಮ ಪ್ರೊಫೆಸರ್ ನಂಜುಂಡಸ್ವಾಮಿ ಅವರು ರಾಜ್ಯದಲ್ಲಿ, ದೇಶದಲ್ಲಿ ಮೊಟ್ಟ ಮೊದಲ ಬಾರಿಗೆ ವಿದೇಶದಲ್ಲಿ ಇದ್ದಂಥವ್ರು ಬಂದು ರೈತರ ಕಷ್ಟ ಸುಖ ನೋಡಕ್ಕೆ ಅವರಿಗೆ ಕೆಲಸ ಬಿಟ್ಟು ರೈತರ ಪರವಾಗಿ ಧ್ವನಿ ಎತ್ತಿದ್ದಂಥ ಮೊಟ್ಟ ಮೊದಲ ಬಾಗಿ ನಮ್ಮ ಏಕೈಕ ವ್ಯಕ್ತಿ ಅಂದರೆ ನಮ್ಮ ಪ್ರೊಫೆಸರ್ ನಂಜುಂಡಸ್ವಾಮಿ ಅವರು. ಆದ್ರೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರದವರು ಮಾನ್ಯ ಪ್ರಧಾನಮಂತ್ರಿ ದೇಶದಲ್ಲಿ ಹೇಳ್ತಾರೆ ಜೈ ಕಿಸಾನ್ ಅಂತಾನೆ, ಜೈ ಜವಾನ್ ಅಂತಾನೆ. ಜವಾನ್ ಹತ್ರ ಹೋಗಿ ದೀಪಾವಳಿ ಹಬ್ಬಕ್ಕೆ ಅದೇನೋ ತಿನ್ಬಿಟ್ಟು ಬರ್ತಾರೆ. ಐದು.
ನಮ್ಮ ಪ್ರೊಫೆಸರ್ ನಂಜುಂಡಸ್ವಾಮಿ ಅವರು ಈ ಕರ್ನಾಟಕದ ಒಂದು ಬುನಾದಿ ಹಾಕಿದಂತ, ರೈತ ಸಂಘಕ್ಕೆ ಬುನಾದಿ ಹಾಕಿದಂತ ಒಬ್ಬ ವ್ಯಕ್ತಿ. ಅವರು ಈ ಕರ್ನಾಟಕದಲ್ಲಿ ನಮ್ಮ ಏನೇನು ರೈತರ ಬೇಡಿಕೆಗಳೇನಿದೆ, ಏನು ಜನ ರೈತರ ಸಂತೆ ಆಗ್ಬೋದು ಅಥವಾ ಬಾರ್ಕೋಲ್ ಆಗ್ಬೋದು, ಅಥವಾ ರೈತರನ್ನ ಯಾವ ರೀತಿಯಾಗಿ ಶೋಷಣೆ ಮಾಡ್ತಾ ಇದ್ದಾರೆ ಜನ ಜನ ಮತ್ತು ಸರ್ಕಾರ, ಇವ್ರನ್ನ ತಪ್ಪಿಸಬೇಕು, ಇವನ್ನ ನಾವು ಒಂದು ಒಗ್ಗಟ್ಟಾಗಬೇಕು ಅಂತೇಳಿ ಉದ್ದೇಶದಿಂದ ರೈತರೆಲ್ಲ ಒಂದು ಸೇರಿ ನಮ್ಮ ಅನೇಕ ಹಳ್ಳಿಗಳ ಪಂಚಾಯತಿ ಮತ್ತು ತಾಲೂಕು ಮಟ್ಟದಲ್ಲಿ ಸಂಘ ಕಟ್ಕೊಂಡು.
ಎಂಟು ದಿನಾಚರಣೆಗೆ ಶುಭ ಕೋರುತ್ತಾ ಹಾಗೂ ಇಲ್ಲಿ ಹೋಗ್ತಾ ಇರ್ತಕ್ಕಂಥ ಎಲ್ಲಾ ರೈತರಿಗೂ ಒಂದಿನಿಸಿ ಶುಭ ಕೋರುತ್ತಾ ಹಾಗೂ ಪತ್ರಕರ್ತ ಮಾಧ್ಯಮ.
ಇವತ್ತು ನೀವು ಏನ್ ಕಾರ್ಯಕ್ರಮ ಹಮ್ಮಿಕೊಂಡಿದ್ರಾ, ಎಲ್ಲಿ ಹೋಗ್ತಾ ಇದ್ರಾ, ಯಾವ್ಯಾವ ತಾಲೂಕಿಂದ ಬಂದಿದ್ದೀರಾ?
ಇವತ್ತು ಪ್ರೊಫೆಸರ್ ನಂಜುಂಡಸ್ವಾಮಿ ಅವರ ಎಂಬತ್ತೆಂಟನೇ ವರ್ಷದ ಹುಟ್ಟಿದ ಹಬ್ಬ. ಆ ಹುಟ್ಟಿದ ಹಬ್ಬ ಅಂಗವಾಗಿ ರಾಜ್ಯ ಸಮಿತಿಯವರು ಬೆಂಗಳೂರಿನ ರವೀಂದ್ರ ಕಲಾಕ್ಷೇತ್ರದಲ್ಲಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಆ ಕಾರ್ಯಕ್ರಮಕ್ಕೆ ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ತಾಲೂಕು, ಚೇಳೂರು ತಾಲೂಕು, ಶಿಡ್ಲಘಟ್ಟ ತಾಲೂಕುಗಳಿಂದ ಇವತ್ತು ನಾವು ಕಾರ್ಯಕ್ರಮಕ್ಕೆ ಹೋಗ್ತಾ ಇದ್ದೀವಿ.
ಈ ಕಾರ್ಯಕ್ರಮಕ್ಕೆ ಆಗಮ ಆಗಮಿಸ್ತಾ ಇರುವಂತ ಗಣ್ಯ ವ್ಯಕ್ತಿಗಳು ಯಾರ್ಯಾರು ಇದ್ದಾರೆ?
ಇವತ್ತು ರಾಷ್ಟ್ರೀಯ ರೈತ ಮುಖಂಡ ರಾಕೇಶ್ ಟಿಕಾಯತ್ ಬರ್ತಾರೆ, ಮತ್ತೆ ಯುಧವೀರ್ ಸಿಂಗ್ ಬರ್ತಾರೆ, ಮತ್ತೆ ಸನ್ಮಾನ್ಯ ಗೌರವ ಮುಖ್ಯಮಂತ್ರಿಗಳು ಬಜೆಟ್ ಇರೋ ಕಾರಣದಿಂದ ಒಂದು ಗಂಟೆಗಳ ಕಾಲ ಪ್ರೊಫೆಸರ್ ನಂಜುಂಡಸ್ವಾಮಿ ಅವರ ಜೀವನ ಚರಿತ್ರೆ ಬಗ್ಗೆ ಚರ್ಚೆಯಲ್ಲಿ ಭಾಗವಹಿಸ್ತಾರೆ.
ಯಾ ಎಲ್ಲಿ ಯಾವ ಸ್ಥಳದಲ್ಲಿ ಹಮ್ಮಿಕೊಂಡಿದ್ದೀರಾ?
ಬೆಂಗಳೂರಿನ ರವೀಂದ್ರ ಕಲಾಕ್ಷೇತ್ರ, ಬೆಂಗಳೂರು.
ಮತ್ತೆ ಈಗ ಈ ನಂಜುಂಡಸ್ವಾಮಿ ಅವರ ಜನ್ಮದಿನಾಚರಣೆಯಂದು ಆ ಈಗ ನಮ್ಮ ರಾಜ್ಯದ ಮಾನ್ಯ ಮುಖ್ಯಮಂತ್ರಿಗಳಾದಂಥವರು ಆಗಮಿಸ್ತಾ ಇದ್ದಾರಾ ಇಲ್ವಾ?
ಹ್ಮ್ ಇಲ್ಲ, ಅವ್ರನ್ನ ಕರೆದಿದ್ದೀವಿ. ಅವರು ಬಂದ್ರು ಕೂಡ ಸ್ವಾಗತ. ಅವರು ಒಂದ್ ವೇಳೆ ಬರದಿದ್ರು ಕೂಡ ವಿಡಿಯೋ ಸಂವಾದ ಮೂಲಕ ಒಂದು ಗಂಟೆಗಳ ಕಾಲ ಪ್ರೊಫೆಸರ್ ನಂಜುಂಡಸ್ವಾಮಿ ಅವರ ಬಗ್ಗೆ ಒಂದು ಅವರ ಜೀವನ ಚರಿತ್ರೆ ಬಗ್ಗೆ ಮಾತಾಡಿ ಚರ್ಚೆ ಮಾಡ್ತೀವಿ ಅಂತ ಹೇಳಿದ್ರೆ ವಿಡಿಯೋ ಸಂವಾದ ಅಂತೂ ಇದ್ದೇ ಇರ್ತದೆ. ವಿಡಿಯೋ ಸಂವಾದದಲ್ಲಿ ಭಾಗವಹಿಸ್ತಾರೆ ನೂರಕ್ಕೆ ನೂರು.
ಈಗ ನೀವು ನಿಮ್ಮ ಜಿಲ್ಲಾ ಕಾ ಸಮಿತಿಯಿಂದ ನಿಮ್ಮ ಜಿಲ್ಲಾ ಅಧ್ಯಕ್ಷರಾಗಿರ್ಬೋದು, ನಿಮ್ಮ ಕಾರ್ಯದರ್ಶಿಗಳಾಗಿರ್ಬೋದು, ಈ ಒಂದು ಕಾರ್ಯಕ್ರಮ ಅಂಗವಾಗಿ ನೀವು ಏನಂತ ಶುಭ ಕೋರ್ತಾ ಇದ್ದೀರಾ?
ಹಾ, ಇವತ್ತೇನು ಪ್ರೊಫೆಸರ್ ನಂಜುಂಡಸ್ವಾಮಿ ಅವರ ಏನು ಇವತ್ತು ರೈತ ಸಂಘಟನೆಯ ಮೂಲ ಸಂಸ್ಥಾಪಕರು ಮೂಲ ಸಂಸ್ಥಾಪಕರು ಇವತ್ತು ಅವರು ಕಟ್ಟಿದಂತ ಒಂದು ರೈತ ಸಂಘಟನೆ ಇವತ್ತು ಇಡೀ ರಾಜ್ಯದಲ್ಲಿ ಹೆಮ್ಮರವಾಗಿ ಬೆಳೆದಿದೆ. ಇವತ್ತು ಇಡೀ ಕರ್ನಾಟಕದಲ್ಲೆಲ್ಲ ಬೇರೆ ಹೊರದೇಶಗಳಲ್ಲೂ ಕೂಡ ಪ್ರೊಫೆಸರ್ ನಂಜುಂಡಸ್ವಾಮಿ ಅಂದ್ರೆ ಇವತ್ತು ರೈತರ ಏನು ಒಂದು ಹಕ್ಕುಗಳಿಗೆ ಹೋರಾಟ ಮಾಡ್ತಕ್ಕಂಥ ಏಕೈಕ ನಾಯಕ ಪ್ರೊಫೆಸರ್ ನಂಜುಂಡಸ್ವಾಮಿ. ಅವರ ತದನಂತರ ಸುಂದರೇಶು, ಅವರ ತದನಂತರ ಕೆ ಎಸ್ ಪುಟ್ಟಣ್ಣಯ್ಯ ಅವರು ಇವತ್ತು ಇಡೀ ರಾಜ್ಯದಲ್ಲಿ ಹೆಮ್ಮರವಾಗಿ ಬೆಳೀತಾ ಇದೆ. ಇದೇ ರೀತಿ ಬೆಳೀಲಿ, ರೈತರ ಏನು ಒಂದು ಹಕ್ಕೊತ್ತಾಯಗಳಿಗೆ ರೈತ ಸಂಘ ಸದಾ ಬದ್ಧವಾಗಿರುತ್ತೆ ಅಂತ ಹೇಳ್ತೀನಿ.
ಓಕೆ.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.